ಮಾನ್ವಿಗೆ ತಲುಪದ ಕಾಲುವೆ ನೀರು ರೈತರಿಗೆ ಅನ್ಯಾಯ, ಕೆಳಭಾಗದ ಜನರಿಗೆ ತಲುಪದ ನೀರು. ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಆಕ್ರೋಶ. ಏಪ್ರಿಲ್ 20ರವರೆಗೂ ನೀರು ಹರಿಸುವಂತೆ ಒತ್ತಾಯ. ನೀರು ಹರಿಸದಿದ್ರೆ ರೈತರಿಗೆ ಅನ್ಯಾಯವಾಗುತ್ತೆ. ಮಾನ್ವಿ ತಾಲೂಕಿನ ಕೆಳಭಾಗದ ರೈತರಿಗೆ ಕಾಲುವೆ ನೀರು ಬಾರದ ಹಿನ್ನೆಲೆಯಲ್ಲಿ ತೊಂದರೆಯಾಗಿದ್ದು, ಕೂಡಲೇ ಸರ್ಕಾರ ಏಪ್ರಿಲ್ 20ರವರೆಗೂ ನೀರು ಹರಿಸುವ ಕೆಲಸ ಮಾಡಬೇಕು ಎಂದು ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ RVN ಕಾಂಪ್ಲೆಕ್ಸ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ತುಂಗಭದ್ರಾ ಡ್ಯಾಂನಲ್ಲಿ ನೀರಿದೆ, ಆದರೆ ಕೆಳಭಾಗಕ್ಕೆ ನೀರು ಬಾರದ ಕಾರಣ ತಡವಾಗಿ ನಾಟಿ ಮಾಡಿದ ಭತ್ತ ಬೆಳೆಗಾರರಿಗೆ ತೊಂದರೆಯಾಗುತ್ತದೆ. ಈ ಸಮಸ್ಯೆ ನಿವಾರಿಸಲು ಸ್ಥಳೀಯ ಶಾಸಕ ಹಂಪಯ್ಯ ನಾಯಕರು ಕಾಳಜಿ ವಹಿಸಬೇಕು ಎಂದರು. ಈ ಭಾಗದ ಶಾಸಕನಾಗಿದ್ದ ವೇಳೆ ನಾನು ನೀರು ಹರಿಸುವ ಕೆಲಸ ಮಾಡಿದ್ದೆ, ಆದರೆ ರೈತರು ನೀರು ಬಿಡಿಸುವ ಕೆಲಸ ಮಾಡಿ ಎಂದು ನಮಗೆ ಮನವಿ ಮಾಡುತ್ತಿದ್ದಾರೆ. ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಸಚಿವ ಎನ್ಎಸ್ ಬೋಸರಾಜು ಅವರು ನೀರು ಬಿಡುವ ವ್ಯವಸ್ಥೆ ಮಾಡಬೇಕು ಎಂದು ಒತ್ತಾಯಿಸಿದರು. MD Gous, NKS TV4 news, Manvi.
15 15 1500 cusecs, 2000 cusecs, 3800. 1-1-2025ರಿಂದ 31-1-2025ರವರೆಗೆ 3800 cusecs ನೀರು ಹರಿಸ್ಬೇಕಂತೇಳಿ ICC ಸಭೆಯಲ್ಲಿ, ಬೆಂಗಳೂರಲ್ಲಿ ICC ಸಭೆಯಲ್ಲಿ ನಿರ್ಣಯ ಆಗಿದೆ. 1-1-2025ರಿಂದ 31-1-2025ರವರೆಗೆ.
ಎಷ್ಟು? 1500 ಕ್ಯೂಸೆಕ್ಸ್.
ಇಲ್ಲ, 3800.
ಬೇರೆ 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 ಬೇರೆ.
1500ದು 2000ದು ಅದೇನಾಯ್ತು ಕುಡಿ ನೀರಿಂದು ಅದು ಬಿಟ್ಬಿಡ್ರಿ, ಇದು ಮೇನು ಭತ್ತಕ್ಕೆ. ಹಾಂ, 1-2-2025ರಿಂದ
26 ಅಲ್ಲಿವರೆಗೆ.
26-2-25ರ 3800 ಕ್ಯೂಸೆಕ್ಸ್. 1-3-2025ರಿಂದ 31-3-2025ರವರೆಗೆ 3800 ಕ್ಯೂಸೆಕ್ಸ್. ಆಮೇಲೆ 1-4-2025ರಿಂದ
10 10 4.
10-4-2025ರವರೆಗೆ ಕುಡಿ ನೀರಿಗಾಗಿ, ಹೌದಾ, ಬೆಳಗ್ಗೆ ನೀರೆಲ್ಲ ನಿರ್ದೇಶ IC ಸಭೆಯಲ್ಲಿ ನಿರ್ಣಯ ಆಗಿದೆ. ಇವತ್ತು ಏನು ಪರಿಸ್ಥಿತಿ ಆಗಿದೆ ಅಂದರೆ, ಮಾನ್ವಿ ಮತ್ತು ಸಿರವಾರ ಕೆಳಭಾಗದ ರೈತರು ಈ ಬೇಸಿಗೆ ಬೆಳೆಗೆ ತಡವಾಗಿ ನೀರು ಮುಟ್ಟಿದ ಕಾರಣ ಸುಮಾರು ಒಂದು ತಡವಾಗಿ ಭತ್ತ ನಾಟಿ ಮಾಡಿದ್ದಾರೆ. ಈಗ ICC ನಿರ್ಣಯ ಪ್ರಕಾರ ನೀರು ಬಿಟ್ಟರೆ ಅವ್ರಿಗೆ ಒಂದು ನೀರು ಎರಡು ನೀರು ಶಾರ್ಟೇಜ್ ಆಗ್ತದೆ. ಈಗ ಬೆಳೆದಂಥ ಭತ್ತ ಕೈಗೆ ಬರೋದಿಲ್ಲ. ಏನಂತಾರಲ್ಲ, ಕೈಗೆ ಬಂತು.